Everyone, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ. ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದೇ ಮೊಬೈಲ್ನಲ್ಲಿ ಎರಡು ಫೋನ್ ಪೇ ಅಕೌಂಟ್ ನ ಹೇಗೆ ಯೂಸ್ ಮಾಡೋದು ಅಂತ ಹೇಳಿಕೊಡ್ತೀನಿ. ಅಂದರೆ ಒಂದು ಸಿಮ್ ಒಂದು ಬ್ಯಾಂಕ್ಗೆ ಲಿಂಕ್ ಆಗಿರುತ್ತೆ, ಇನ್ನೊಂದು ಸಿಮ್ ಇನ್ನೊಂದು ಬ್ಯಾಂಕ್ಗೆ ಲಿಂಕ್ ಆಗಿರುತ್ತೆ. ಗಾಯ್ಸ್, ಹೀಗಿರುವಾಗ ನಾವು ಒಂದೇ ಫೋನ್ ಪೇಲಿ ಎರಡು ಬ್ಯಾಂಕ್ ಅಕೌಂಟ್ ಯೂಸ್ ಮಾಡೋಕೆ ಆಗಲ್ಲ. ಸೊ ಗಾಯ್ಸ್, ನಮ್ಗೆ ಎರಡು ಫೋನ್ ಪೇ ಅಕೌಂಟ್ ಬೇಕಾಗುತ್ತೆ. ಗಾಯ್ಸ್, ಇಂಥ ಸಂದರ್ಭದಲ್ಲಿ ನಾವು ಹೇಗೆ ಒಂದೇ ಮೊಬೈಲ್ನಲ್ಲಿ ಎರಡು ಫೋನ್ ಪೇ ಅಕೌಂಟ್ ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಓಕೆ ಗಾಯ್ಸ್, ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಗಾಯ್ಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಶುರು ಮಾಡೋಣ. ಗಾಯ್ಸ್, ನಿಮ್ಗೆಲ್ಲ ನಾನಿವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಮೂಲಕ ತೋರಿಸ್ತೀನಿ, ಓಕೆನಾ? ಎಲ್ಲದಕ್ಕಿಂತ ಮುಂಚೆ ನಾವು ಪ್ಲೇ ಸ್ಟೋರ್ ಅಪ್ಲಿಕೇಶನ್ ನ ಓಪನ್ ಮಾಡಬೇಕು. ಓಪನ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಸರ್ಚ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮೇಲೆ ಸರ್ಚ್ ಆಪ್ಸ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಸರ್ಚ್ ಮಾಡಬೇಕು ಪ್ಯಾರಲಲ್ ಆಪ್ ಅಂತ, ಓಕೆನಾ? ಪ್ಯಾರಲಲ್ ಆಪ್ ಅಂತ ಸರ್ಚ್ ಮಾಡಿದ್ಮೇಲೆ ನಿಮಗೆ ಇಷ್ಟೊಂದು ಆಪ್ ಗಳನ್ನ ನೀವು ನೋಡಬಹುದು. ಅದರಲ್ಲಿ ನಿಮ್ಗೆ ಯಾವ ಆಪ್ ಬೇಕೋ ಆ ಆಪ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ನಾನಿಲ್ಲಿ ಫಸ್ಟ್ ಅಲ್ಲಿ ಇದೆಯಲ್ವಾ, ಆ ಆಪ್ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬಹುದು, ನಿಮ್ಗೆ ಈ ತರ ಇಂಟರ್ಫೇಸ್ ಓಪನ್ ಆಗುತ್ತೆ, ಓಕೆನಾ? ಇಲ್ಲಿ ಕೆಳಗಡೆ ಇನ್ಸ್ಟಾಲ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿದ್ಮೇಲೆ ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಈ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ ಗಾಯ್ಸ್, ಈ ಒಂದು ನಿಮ್ಮ ಆಪ್ ಡೌನ್ಲೋಡ್ ಆಗ್ತಾ ಇದೆ, ಓಕೆನಾ? ನೋಡಿ ಗಾಯ್ಸ್, ಈಗ ಈ ನಮ್ಮ ಆಪ್ ಡೌನ್ಲೋಡ್ ಆಗಿದೆ. ಈಗ ನಾನು ಈ ಆಪ್ ನ ಓಪನ್ ಮಾಡ್ತಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಓಪನ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ತರ ಇಂಟರ್ಫೇಸ್ ಓಪನ್ ಆಗುತ್ತೆ, ಓಕೆನಾ? ಇದೆ. ಈಗ ನಾವು ಫೋನ್ ಪೇ ಅಕೌಂಟ್ ನ ಆಡ್ ಮಾಡಬೇಕು. ಇಲ್ಲಿ ನೋಡ್ಬೇಕು, ಫೋನ್ ಪೇ ಅಕೌಂಟ್ ಕಾಣಿಸ್ತಿದ್ಯಾ ಅಂತ. ಇಲ್ಲ ಅಲ್ವಾ? ಇಲ್ಲಿ ಕೆಳಗಡೆ ಆಡ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ಸರ್ಚ್ ಮಾಡಬೇಕು ಫೋನ್ ಪೇ ಆಪ್ ನ, ಓಕೆನಾ? ಇಲ್ಲಿ ಇದೆ ನೋಡಿ, ನನ್ನ ಮೊಬೈಲ್ ನಲ್ಲಿ ಇಲ್ಲಿ ಶೋ ಆಗ್ತಾ ಇದೆ ಅಲ್ವಾ? ಇಲ್ಲಿ ಪಕ್ಕದಲ್ಲಿ ಆಡ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಫೋನ್ ಪೇ ಆಪ್ ಇದರಲ್ಲಿ ಓಪನ್ ಆಗ್ತಾ ಇದೆ, ನೋಡಬಹುದು. ನೋಡಬಹುದು ಗಾಯ್ಸ್, ನಿಮ್ಮ ಇನ್ನೊಂದು ಫೋನ್ ಪೇ ಆಪ್ ಓಪನ್ ಆಗಿದೆ. ಇಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಇನ್ನೊಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಬೇಕಾಗುತ್ತೆ, ಓಕೆನಾ? ಆಗುತ್ತೆ. ಎಂಟರ್ ಮಾಡ್ಬಿಟ್ಟು ಇಲ್ಲಿ ಕೆಳಗಡೆ ಪ್ರೊಸೀಡ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು, ಓಕೆನಾ?
ಪ್ರೊಸೀಡ್ ಅಂತ ಕೊಟ್ಮೇಲೆ ನೀವು ಎಂಟರ್ ಮಾಡಿದ ಮೊಬೈಲ್ ನಂಬರ್ಗೆ ಈಗ ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಒ ಟಿ ಪಿನ ನೀವು ಈ ಬಾಕ್ಸಸ್ ಅಲ್ಲಿ ನೀವು ಎಂಟರ್ ಮಾಡಿ ನೀವು ಲಾಗಿನ್ ಕೊಡ್ಬೇಕಾಗುತ್ತೆ. ಓಕೆನಾ ಗಾಯ್ಸ್? ನೋಡಬಹುದು ಗಾಯ್ಸ್, ಈಗ ನಿಮ್ಮ ಇನ್ನೊಂದು ಫೋನ್ ಪೇ ಅಕೌಂಟ್ ಕ್ರಿಯೇಟ್ ಆಗಿದೆ. ಓಕೆನಾ ಗಾಯ್ಸ್? ಈಗ ನೀವು ಕಲ್ತಿರ್ತೀರಾ ಹೇಗೆ ಒಂದೇ ಮೊಬೈಲ್ನಲ್ಲಿ ಎರಡು ಫೋನ್ ಪೇ ಅಕೌಂಟ್ನ ಯೂಸ್ ಮಾಡೋದು ಅಂತ. ಓಕೆನಾ? ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಏನಾದ್ರೂ ಡೌಟ್ ಇದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.